ಗಣಪತಿ ವಿಸರ್ಜನೆ ವೇಳೆ mandyaದಲ್ಲಿ nagamangalaದಲ್ಲಿ ಕಲ್ಲು ತೂರಾಟ ಉಂಟಾಗಿದೆ. ಠಾಣೆ ಮುಂದೆ ಮೂರ್ತಿಯನ್ನು ನಿಲ್ಲಿಸಿದ್ದಾರೆ. ಶೋಭಾಯಾತ್ರೆ ನಡೀತಿರ್ಬೇಕಾದ್ರೆ ಕಲ್ಲು ತೂರಾಟವಾಗಿದೆ. ಮಸೀದಿ ಮುಂದೆ ಹೋಗಬಾರದು ಅಂತೇಳಿ ಅನ್ಯ ಕೋಮಿನ ಯುವಕರು ಗಲಾಟೆ ಮಾಡಿದ್ದಾರೆ. ಈ ನಡುವೆ ಎರಡು ಗುಂಪುಗಳ ನಡುವೆ ಮಾತಿನ ಚಕಮಕಿ. mandyaದ nagamangala ಬದರಿಕೊಪ್ಪಲ್ನಲ್ಲಿ ಘಟನೆ. ಲಾಠಿ ಪ್ರಹಾರ ಕೂಡ ಆಯ್ತು ನೋಡಿ. ಲಾಠಿ ಪ್ರಹಾರ, ಗಲಾಟೆಯಲ್ಲಿ ಓರ್ವ ಪೊಲೀಸಿಗೆ ಗಾಯವಾಗಿದೆ. ಇದೇನಾಗ್ತಾ ಇತ್ತು, ಶೋಭಾಯಾತ್ರೆ ಅಂತ ಕರಿತಿರೋಲ್ಲ, ಮೆರವಣಿಗೆ, ಅದು ಹೋಗ್ತಿರ್ಬೇಕಾದ್ರೆ ಮಸೀದಿ ಮುಂದೆ ಹೋಗಬಾರ್ದು ಅಂತೇಳಿ ಗಲಾಟೆ ಆಗತ್ತೆ. ಆಗ ಎರಡೂ ಕೋಮಿನ ನಡುವೆ ಒಂದು ರೀತಿಯಲ್ಲಿ ಮಾತಿನ ಚಕಮಕಿ ನೋಡಿ. ಅಲ್ಲಿ ಹಲ್ಲೆ ಆಗತ್ತೆ, ಅಲ್ಲಾಹ್ ಅಕ್ಬರ್ ಘೋಷಣೆ ಆಗತ್ತೆ. ಆಗ ಏನು ಮಾಡ್ತಾರೆ, ಗಣಪತಿ ಮೂರ್ತಿಯನ್ನ ಪೊಲೀಸ್ ಸ್ಟೇಷನ್ ಮುಂದೆ ನಿಲ್ಲಿಸಿ ಗಲಾಟೆ. ಇವತ್ತು ಅದ್ದೂರಿಯಾಗಿ ಗಣೇಶ ಮೂರ್ತಿ ವಿಸರ್ಜನೆ ಮಾಡಲಾಗ್ತಾ ಇತ್ತು. ಬದರಿಕೊಪ್ಪಲ್ನಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. ಇವತ್ತು ವಿಸರ್ಜನಾ ಮೆರವಣಿಗೆ. ಇದೀಗ nagamangalaದಲ್ಲಿ ಒಂದು ಮೈಸೂರು ರಸ್ತೆ ಅಂತಿದೆ, ಅಲ್ಲೊಂದು ಮಸೀದಿ ಬಳಿಗೆ ಬಂದಾಗ ಗಲಾಟೆ ಆಗತ್ತೆ. ಮಸೀದಿ ಮುಂದೆ ಗಣೇಶ ಮೆರವಣಿಗೆ ಮಾಡಬಾರ್ದು ಅಂತೇಳಿ ಖ್ಯಾತೆ ಇವ್ರದ್ದು. ಗಣೇಶ ಮೂರ್ತಿ ಮೇಲೆ ಕಲ್ಲು ತೂರಾಟ ನಡೆಸಿರುವ ಅನ್ಯ ಕೋಮಿನ ಯುವಕರು. ಈ ವೇಳೆ ಹಿಂದೂ ಮುಸ್ಲಿಂ ಯುವಕರ ನಡುವೆ ವಾಕ್ಸಮರ, ತಳ್ಳಾಟ, ನೂಕಾಟ. ಕೆಲವು ಹಿಂದೂ ಯುವಕರ ಮೇಲೆ ಹಲ್ಲೆ ಆಗತ್ತೆ, ಅಲ್ಲಾಹ್ ಅಕ್ಬರ್ ಘೋಷಣೆ ಆಗತ್ತೆ. ಪ್ರತಿಯಾಗಿ ಹಿಂದೂಗಳಿಂದ ಜಯ ಶ್ರೀರಾಮ್ ಘೋಷಣೆ. ಲಘು ಲಾಠಿ ಪ್ರಹಾರದ ಮೂಲಕ ಪರಿಸ್ಥಿತಿ ತಿಳಿಗೊಳಿಸಿದ್ದ ಪೊಲೀಸರು. ಬಳಿಕ ಪೊಲೀಸ್ ಠಾಣೆ ಎದುರು ಗಣೇಶ ಮೂರ್ತಿ ನಿಲ್ಲಿಸಿ ಪ್ರತಿಭಟನೆ. ಕಿಡಿಗೇಡಿಗಳ ವಿರುದ್ಧ ಕ್ರಮಕ್ಕಾಗಿ ಆಗ್ರಹಿಸಿ ಹಿಂದೂಗಳ ಪ್ರತಿಭಟನೆ. ಕಳೆದ ವರ್ಷವೂ ಇದೇ ದರ್ಗಾ ಮುಂಭಾಗದಲ್ಲಿ ಘಟನೆ ನಡೆದಿತ್ತು. ಮೆರವಣಿಗೆ ವೇಳೆ ದರ್ಗಾ ಮುಂಭಾಗ ತಮಟೆ ಡೊಳ್ಳು ಬಾರಿಸಿದಂತೆ ಕಿರಿಕ್. nagamangala ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನೋಡಿ. ಇದು ನೋಡಿ, ಕಲ್ಲೆ ಸೇವನಿದ ನೋಡಿ ಅವನು. ನೋಡಿ, ಕಲ್ಲೆ ಸೇವ ಕಳ್ಳಲ್ಲಿದ್ದಾನೆ, ಗಾಂಜಾ ಹೊಡೆದಿರ್ತಾನೆ, ಗಾಂಜಾ ಗಿರಾಕಿ. ಓಕೆ, ಸ್ಥಳೀಯರಾಗಿರುವಂಥ ಯೋಗೇಶ್ ನಮ್ಮೊಂದಿಗೆ ಫೋನದಲ್ಲಿದ್ದಾರೆ. ಯೋಗೇಶ್, ಏನಾಯ್ತು ಅಲ್ಲಿ?
ಸರ್, ಇಲ್ಲಿ ನಾವು ಪ್ರತೀತಿ ಪ್ರಕಾರ ನಾವು ಗಣೇಶನ ಏನು ವಿಸರ್ಜನೆ ಮಾಡೋದಕ್ಕೆ ಪ್ರತಿ ಗಣೇಶಗಳು nagamangala ಪುರಸಭೆ ವ್ಯಾಪ್ತಿಲಿ ಏನೇನು ಗಣೇಶಗಳಿದ್ದಾವೆ ಅದನ್ನು ನಾವು ಮೈಸೂರು ರೋಡಲ್ಲಿ mandya ರೋಡಲ್ಲಿ ಹೋಗಿ ಬರೋ ಪ್ರತೀತಿ.
ಈ ಸಾರಿ ಏನಾಗಿದೆ, ಗಣೇಶಗಳು ಹೋದ್ರೆ ಸಾಕು ಚಪ್ಪಲಿಗಳು ಬಿಸಾಕ್ತಾ ಇದಾರೆ, ಕಲ್ಲುಗಳು ಬಿಸಾಕ್ತಾ ಇದಾರೆ, ಮಾರಕಾಸ್ತ್ರಗಳು ಬಿಸಾಕ್ತಿದ್ದಾರೆ.
ಓಕೆ,
ನಾವು ಭಾರತದಲ್ಲಿದ್ದೀವ, ಈ ಅಫ್ಘಾನಿಸ್ತಾನ್, ಬಾಂಗ್ಲಾದೇಶ್, ಪಾಕಿಸ್ತಾನದಲ್ಲಿದ್ದೀವ ಅನ್ನೋ ಮಟ್ಟಕ್ಕೆ ನಾವು ಹಿಂದೂಗಳಾಗಿದ್ದೀವಿ ಇವತ್ತು ನಾಗಮಂಗಲದಲ್ಲಿ.
ಓಕೆ,
ಯಾವ ಮೂಲೆಯಿಂದ ಕಲ್ಲುಗಳು ಬರ್ತಿದೆ ಅಂತ ಗೊತ್ತಿಲ್ಲ, ಯಾವ ಮಾಡಿಗಳ ಮೇಲಿಂದ ಕಲ್ಲುಗಳು ಬರ್ತಾ ಇದೆ, ಯಾವ ಮಾಡಿಗಳ ಮೇಲಿಂದ ಮಾರಕಾಸ್ತ್ರಗಳು ಬರ್ತಾ ಇದೆ ಅಂತ ಗೊತ್ತಿಲ್ಲ. 4 ಜನ ಪೊಲೀಸ್ನವ್ರಿಗೆ ಏಟಾಗಿದೆ, 15 ಜನ ಹಿಂದೂ ಹುಡುಗರುಗಳು ಏಟಾಗಿದೆ, ಕೆಲವರು ತುಟಿ ಓಪನ್ ಆಗಿದೆ, ಕೆಲವರು ತಲೆ ಓಪನ್ ಆಗಿದೆ.
ಯಾರು ಗಲಾಟೆ ಮಾಡಿದ್ದಾರೆ ಗುರುತು ಸಿಕ್ಕಿಲ್ವ?
ಪೊಲೀಸ್ನವ್ರು
ಅಲ್ಲಿ CCTV ಏನಿಲ್ವ ಅಲ್ಲಿ?
ಸರ್ 500 ಜನ ರೋಡಲ್ಲಿ ನಿಂತಿದ್ದಾರೆ ಸರ್, ಪೊಲೀಸರು ಮೂಕ ಪ್ರೇಕ್ಷಕರು ನಿಂತವ್ರೆ.
ಈಗ ನೀವು ಸೆಕ್ಯೂರಿಟಿ ತಗೊಂಡಿರ್ಲಿಲ್ವ? ಈಗ ಮೆರವಣಿಗೆ ಹೋಗುವಾಗ ಸಾಧಾರಣವಾಗಿ ಪೊಲೀಸರು ಪರ್ಮಿಷನ್ ಇದ್ದಾಗ ಒಂದು ರೀತಿಯಲ್ಲಿ ಸೆಕ್ಯೂರಿಟಿ ಹಾಕಿರ್ತಾರೆ, ಹಾಕಿರ್ಲಿಲ್ವಾ?
ಇದೆ ಹೌದು ಸರ್, ಹಾಕಿದ್ರು ಸರ್. ಅವರೇ ನಮ್ಮವ್ರು ಹೊಡಿತಾವ್ರಲ್ಲ, ನೀವು ಹಂಗೆ ಹೋಗ್ಬೇಡಿ ಅಂತಾರೆ.
ಓಹೋ ಹೋ ಹೋ ಹೋ, ಯಾಕಂತೆ
ನಮ್ಗೆ ಅವ್ರು ಹೊಡೆದ್ ಕಳ್ಸಿದ್ರೆ ನೀವು ಹೋಗಿ ಬಾಯಿ ಮುಚ್ಕೊಂಡು ಮನೆಗೆ ಅಂತಾರೆ, ಹೋಗ್ಬೇಕಂತೆ ನಾವು.
ಯಾಕಂತೆ?
ಇದು ನಮ್ಮ ಪರಿಸ್ಥಿತಿ.
ಅರೆ, ಗಣೇಶ ಮೆರವಣಿಗೆ ಎಲ್ಲಿ ಮಾಡ್ಬೇಕಂತೆ ಮತ್ತೆ?
ಪೊಲೀಸ್ನವರೇ ನಮ್ಮ ಹುಡುಗರು ಹೊಡಿತಿದ್ದಾರೆ, ಅವಾಚ್ಯ ಶಬ್ದಗಳಿಂದ ಪೊಲೀಸ್ನವ್ರು ಬೈತಾರೆ, ಸೂಳೆ ಮಕ್ಕಳ ಅಂತಾರೆ.
ಇದು ಅಹಂಕಾರ. ಇದು ಏನು ಗೊತ್ತಾ, ಕೆಲವರು ಹೇಳ್ತಾ ಇದ್ರಲ್ಲ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಅಂತ, ಅವರ ಮುಂದೆ ನಿಲ್ಲಿಸಬೇಕಿತ್ತು.
ಇದು ಹಿಂದೂ ಕಾರ್ಯಕರ್ತರು ಮಾಡೋ ಹಬ್ಬ ಅಲ್ಲ, ಇದು ಗಣೇಶನ ಹಬ್ಬ, ಶಾಂತಿಯುತವಾಗಿ ಮಾಡೋ ಹಬ್ಬ. ಇವರು ಇದನ್ನ ಹಿಂಸೆ ಸ್ವರೂಪಕ್ಕೆ ತರ್ತಾ ಇರೋರೇ ಬ್ರದರ್ಸು.
ನೋಡಿ ಸರ್, ನೋಡಿ ಸರ್, ಭಾರತ
ಈ ಬ್ರದರ್ಸ್ ಸಪೋರ್ಟ್ ಇರೋರೇ ಇವರು. ಹೇಳಿ ಸರ್.
ದೇಶದಲ್ಲಿ ಭಾರತೀಯ ಹಬ್ಬಗಳನ್ನು ಮಾಡೋದಕ್ಕೆ ಯಾವ ದೊಣ್ಣೆ ನಾಯಕನ ಅಪ್ಪಣೆ ಬೇಕಾಗಿಲ್ಲ.
ನೋಡಿ, ಇಲ್ಲಿ ಪೊಲೀಸ್ನವರೇ ನಿಂತ್ಕೊಂಡು
ಆದರೆ ಅದರ ಅರ್ಥ ಕಾನೂನು ಸುವ್ಯವಸ್ಥೆ ಹಾಳು ಮಾಡ್ತೀವಿ ಅಂತಲ್ಲ.
ಇಲ್ಲಿ ಪೊಲೀಸ್ನವರೇ ನಿಂತ್ಕೊಂಡು ನಮ್ಮ ತಾಲೂಕು ಕಾಂಗ್ರೆಸ್ ಅಧ್ಯಕ್ಷರೇ ನಿಂತ್ಕೊಂಡು ಗಣೇಶನ ವಾಪಸ್ ಕಳಿಸ್ತಾವ್ರೆ, ಹೋಗಿ ನೀವು ವಿಸರ್ಜನೆ ಮಾಡಿ ಅಂತ.
ಯಾರು ತಾಲೂಕು ಕಾಂಗ್ರೆಸ್ ಅಧ್ಯಕ್ಷ?
ತಾಲೂಕು ಕಾಂಗ್ರೆಸ್ ಅಧ್ಯಕ್ಷ ರಾಜೇಶ್ ಅಂತ ಹೇಳಿ, ನಾಗನಹಳ್ಳಿ ರಾಜೇಶ್ ಅಂತ ಹೇಳಿ, ಅವರೇ ನಿಂತ್ಕೊಂಡು ಗಣೇಶನ ವಾಪಸ್ ಕಳಿಸ್ತಾವ್ರೆ ಪೊಲೀಸ್ನವ್ರ ಜೊತೆಲಿ, ಗಣೇಶನ ವಾಪಸ್ ವಿಸರ್ಜನೆ ಮಾಡಿ ನೀವು ಅಂತ.
ಹಾಂ, ಅಲ್ಲಿ ಮಾಡಬಾರ್ದು ಅಂತನಾ?
ಹಾ, ಮಾಡಬಾರ್ದಂತೆ, ನಾವು ಹೋಗ್ಬಾರ್ದಂತೆ ಮುಂದಕ್ಕೆ.
ಯಾಕೆ ಅವರ ಓಟ್ ಬೀಳೋದಿಲ್ಲ ಅಂತ? ಮುಸ್ಲಿಮರ ಓಟ್ಗೆ ಬೇಕಾಗಿನಾ?
ಹಾ ಹೌದು, ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಇದು.
ಮತ್ತೆ ರಾಜೇಶಿಂದ ಯಾಕೆ ಹೆಸರು ಇಟ್ಕೊಂಡಿದಾರಂತೆ?
ತೆಗ್ದಾಗ ಅವ್ರ ಮಗನಿಗೆ ಹೊಡೆದವ್ರು ಪೊಲೀಸ್ನವರು, ಮುಸ್ಲಿಮ್ಸವರು ಸ್ವಂತ ಅವ್ರ ಮಗನಿಗೆ ಹೊಡೆದಿದ್ದಾರೆ, ಮಾರಣಾಂತಿಕ ಅಲ್ಲೇ ಆಗಿದೆ.
ರಾಜೇಶಿಂದ ಯಾಕಂತ ಹೆಸರು ಇಟ್ಕೊಂಡಿದ್ದಾರೆ ಮತ್ತೆ? ಆದ್ರೂ
ಆದ್ರೂ ಅಯ್ಯಪ್ಪನೇ ನಿಂತ್ಕೊಂಡು ಕಳಿಸ್ತಾ ಇದ್ದಾನೆ. ಈ ಪರಿಸ್ಥಿತಿ ನಮ್ದು.
ಹೇ ಚೀ ಚೀ ಚೀ. ನೋಡ್ರಿ ಯೋಗೇಶ್, ಒಂದು ಪ್ರತಿಯೊಬ್ಬರು ಒಂದು ನೆನಪಿಟ್ಕೊಳ್ಳಿ, ಭಾರತ ದೇಶವನ್ನು ಜಾತ್ಯತೀತ ರಾಷ್ಟ್ರ ಅಂತ ಮಾಡಿರ್ಬೋದು, ಆದರೆ ಭಾರತದ ಆತ್ಮ ಯಾವತ್ತೂ ಹಿಂದೂನೇ, ಅದರಲ್ಲಿ ಎರಡು ಮಾತೇ ಇಲ್ಲ.
ಹ್ಮ್ ಹ್ಮ್ ಇದು ಬರೀ ಮಾತಲ್ಲಿ ಮಾತ್ರ ಇದೆ ಸರ್.
ಯಾಕಂದ್ರೆ ಭಾರತೀಯ ಸಂಸ್ಕೃತಿ, ಪರಂಪರೆ, ಧರ್ಮ. ಅರೆ, ನಾವು ಗಣೇಶೋತ್ಸವ ಇಲ್ಲಿ ಮಾಡಿದ್ರೆ ಇಲ್ಲೆಲ್ಲಿ ಮಾಡಬೇಕು, ಶಾರದಾ ಪೂಜೆ ಭಾರತದಲ್ಲಿ ಮಾಡಿದ್ರೆ ಇಲ್ಲೆಲ್ಲಿ ಮಾಡಬೇಕು.
ಇವತ್ತು
ನಾನು ಅದಕ್ಕೆ ಪದೇ ಪದೇ ಒಮ್ಮೆ ಹೇಳ್ತಾ ಇರ್ತೀನಿ, ಅಸ್ಮಿತೆ ಅಂದ್ರೆ ಏನು ಗೊತ್ತಾ? ಅಸ್ಮಿತೆ ಅಂದ್ರೆ ಏನು ಗೊತ್ತಾ?
ಹ್ಮ್
ಈಗ ಅಫ್ಘಾನಿಸ್ತಾನದಲ್ಲಿರುವ, ಅಮೆರಿಕಾದಲ್ಲಿರುವ ಬಿಲ್ಡಿಂಗ್ ಥರ ಭಾರತದಲ್ಲೂ ಕಟ್ಟಬಹುದು ಅಲ್ವಾ?
ಹೇಳಿ ಸರ್. ಹೌದು ಹೌದು.
ಬೇರೆ ಅಲ್ಲಿ ಯಾವ ತಿಂಡಿ ತಿನಿಸುಗಳಿರುತ್ತೆ ಇಲ್ಲೂ ತಿನ್ನಬಹುದು.
ಹ್ಮ್.
ಆದರೆ ಈ ಮಣ್ಣಲ್ಲಿ ಯಾವುದು ಬೆಳಿಬೇಕು ಅಂತ ನಾವು ಡಿಸೈಡ್ ಮಾಡೋಕ್ಕಾಗಲ್ಲ, ಈ ಮಣ್ಣೇ ಡಿಸೈಡ್ ಮಾಡಬೇಕು. ಅದು ಅಸ್ಮಿತೆ.
ಹೌದು.
ಇಲ್ಲಿ ಗಣೇಶೋತ್ಸವ ಆಗಬೇಕಾ, ಶಾರದಾ ಪೂಜೆ ಆಗಬೇಕಾ, ಈ ಮಣ್ಣು ಡಿಸೈಡ್ ಮಾಡುತ್ತೆ.
ಕಳ್ಸವ್ರಣ್ಣ ರಾಜೇಶ ನಿಂತ್ಕೊಂಡು ಗಣೇಶನ ಬಿಟ್ಬಿಡಿ ಅಂತ.
ಅದನ್ನು ಕೇಳೋರು ಇವ್ರು ಯಾರು? ಅವರಿಗೆ ಬೇಕಿರುವಂಥ ಸರಿಯಾದ ರೀತಿಯ ಭದ್ರತೆಯನ್ನು ಪೊಲೀಸರು ಒದಗಿಸಬೇಕು.
ಇವ್ರು
ರಾಜಕೀಯ ಕಾರಣಗಳಿಗಾಗಿ ಹೆಂಗ್ರಿ ಧೈರ್ಯ ಅವರಿಗೆ? ಮಸೀದಿ ಮುಂದೆ ಹೋಗಬಾರ್ದಂದ್ರೆ ಹೆಂಗೆ? ಏನು ಮಸೀದಿ ಒಳಗೆ ಹೋಗ್ತಾ ಇದೀವಾ?
ಭದ್ರತೆ ನಮ್ಗೆ ನಮ್ ದೇವ್ರು ಕೊಡ್ತಾ ಇಲ್ಲ ಇವರು. ಇವ್ರು ಕೊಡ್ತಾ ಇರೋದು ಅವ್ರ ಬ್ರದರ್ಸ್ ಭದ್ರತೆ ಕೊಡ್ತಾವ್ರೆ. 500 ಜನ ನಿಂತಿದ್ರು ಅವ್ರನ್ನೇನೂ ಮಾತಾಡಿಸ್ತಾ ಇಲ್ಲ. ನಮ್ಮನ್ನು ನೋಡಿ ಎರಡೂ ಗಣೇಶನು ವಾಪಸ್ ಕಳಿಸ್ತಿದ್ದಾರೆ.
ಅರೆ,
ಎರಡೂ ಗಣೇಶನು ವಾಪಸ್ ಕಳಿಸ್ತಾ ಇದಾರೆ.
ಹಾಗಿದ್ರೆ ಉಳಿದವರಿಗೆ ಅವಕಾಶನೇ ಇಲ್ಲ. ಕರೆಕ್ಟ್ ಆಗಿದ್ರೆ ಸಿದ್ದರಾಮಯ್ಯನವರು ಬಾಕಿ ಎಲ್ಲ ಕಾರ್ಯಕ್ರಮಗಳು ಹೋಗ್ತಾರೆ, ಹೋಗಬಾರ್ದು ಅಂತ ನಾವು ಹೇಳೋದಿಲ್ಲ. ಪೇಟ ಹಾಕಿಸ್ಕೋತಾರೆ, ಮತ್ತೊಂದು ಹಾಕಿಸ್ಕೋತಾರೆ, ಆದರೆ ಒಂದು ನಾಮ ಹಾಕಿಸ್ಕೊಳ್ಳೋದಿಲ್ಲ, ಒಂದು ಪೇಟ ಹಾಕಿಸ್ಕೊಳ್ಳೋದಿಲ್ಲ, ಕುಂಕುಮ ಇಟ್ಕೊಳ್ಳೋದಿಲ್ಲ. ಯಾಕೆ? ಇದು ದ್ವಂದ್ವ ನೀತಿ ಅಲ್ವಾ? ಇದು ಡಬಲ್ ಸ್ಟ್ಯಾಂಡರ್ಡ್ ಅಲ್ವಾ? ಅರೆ, ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಅವರವರ ಏನು ಧರ್ಮವನ್ನು, ಅವರವರ ಮತವನ್ನು ಆಚರಿಸಿಕೊಳ್ಳೋದಕ್ಕೆ ಅವಕಾಶ ಇದೆ. ಇದು ಅವತ್ತಿಂದ ಎಲ್ಲಿಂದ ಸಾಕ್ತಾ ಇದೆ? ಈ ಭಾರತ ದೇಶದಲ್ಲಿ ಯಾಕೆ ಬರಬೇಕು? ಅರೆ, 90 ಕೋಟಿ, 100 ಕೋಟಿ, 125 ಕೋಟಿ ಹಿಂದೂಗಳು ಏನು ಆಚರಣೆ ಮಾಡಬೇಕು ಮತ್ತೆ ಭಾರತದಲ್ಲಿ ಮಾಡದೇ ಇದ್ರೆ? ಇದನ್ನು ಪ್ರಶ್ನೆ ಮಾಡಬಾರ್ದಾ? ಈಗ ಮುಸ್ಲಿಮರು ಯಾವುದೋ ಉರುಸೋ ಮತ್ತೊಂದು ಯಾರಾದರೂ ಮಾಡುವಾಗ ಹಿಂದೂಗಳದಕ್ಕೆ ಖ್ಯಾತೆ ತೆಗೆದ್ರೆ ಹಿಂದೂಗಳನ್ನು ಬಿಡ್ತೀವ ನಾವು? ಆದರೆ ಯಾರ್ಯಾರ್ದೋ ದಾಳಿಕೋರದು ಫೋಟೋ ಹಾಕಿ ಮಾಡಿದಾಗ ಕೋಪ ಬರುತ್ತೆ, ಹಾಕಬೇಡಿ ಅಂತ ಹೇಳ್ತೀವಿ. ಗಣೇಶೋತ್ಸವ, ಗಣಪತಿ ವಿಸರ್ಜನೆ ಇವರ ಹತ್ರ ಕೇಳಿ ಮಾಡಬೇಕಾ? ಗಣೇಶ ವಿಸರ್ಜನೆ ಇವರ ಹತ್ರ ಕೇಳಿ ಮಾಡ್ಬೇಕೇನ್ರಿ? ಮಸೀದಿ ಮುಂದೆ ಹೋಗಬಾರ್ದಂತ ಏನು ಕತೆ ಇದು? ಮಸೀದಿ ಮುಂದೆ ಹೋಗಬಾರ್ದಂತ ಯಾಕೆ? ಆ ಲೆಕ್ಕಾಚಾರ ನೋಡಿದರೆ 1947ರಲ್ಲಿ ಧರ್ಮದ ಆಧಾರದಲ್ಲೇ ಈ ದೇಶ ಇಬ್ಬಾಗ ಆಗಿದ್ದು. ನಾವು ಮಾಡ್ಕೊಂಡಿಲ್ಲ ಅಷ್ಟೇ, ಉಳಿದವರೆಲ್ಲ ಮಾಡ್ಕೊಂಡಿಲ್ವಾ? ಈ ಪ್ರಶ್ನೆಗಳನ್ನು ಕೇಳಬಾರ್ದು ಅಲ್ವಾ? ಬೇಡ ಬೇಡ, ಇದರ ಬಗ್ಗೆ ಮಾತಾಡೋದು ಬೇಡ, ಚೆನ್ನಾಗಿರೋಣ ಚೆನ್ನಾಗಿರೋಣ. ಬುದ್ಧಿ ಕಲಿಯೋದೇ ಇಲ್ಲ.
ಎಲ್ಲ ರಾಷ್ಟ್ರಗಳು ಹಾಗೆ ಅಲ್ವಾ ಇರೋದು? ನಾವು ಯಾವತ್ತಾದ್ರೂ ಮಾತಾಡಿದೀವ? ಶಾಲೆಗಳಲ್ಲಿ ಮತ್ತೊಂದು ಯಾವ್ಯಾವ ಶಾಲೆ ಒಂದು ಧರ್ಮಕ್ಕೆ ಅನುಸಾರವಾಗಿರುವಂಥ ಶಾಲೆಗಳಿದ್ದಾಗ ಅವರ ಧರ್ಮದ ಸಿಂಬಲ್ಗಳನ್ನು ಹಾಕ್ತಾರೆ. ಯಾರು ಕಿರಿಕಿರಿ ಮಾಡಲಿಲ್ಲ, ಇರಲಿ ಬಿಡಪ್ಪ ಅಂಥೇಳಿ. ಹಿಂದೂಗಳದ್ದು ಮಾಡಿದಾಗ ಮಾತ್ರ ನಿಮಗೆಲ್ಲ ಕಾಣೋದು. ಈಗ ನೆಟ್ಟಗೆ ಗಣೇಶೋತ್ಸವ, ಹೌದಪ್ಪ ಸಂಭ್ರಮ ಆಗತ್ತೆ. ನಮ್ಮ ಮಸೀದಿ ಮುಂದೆ ತಮಟೆ ಬಡಿಬೇಡಿ, ಮತ್ತೊಂದು ಬಡಿಬೇಡಿ ಅಂತ ಹೇಳಿದರೆ, ಹಾಗಿದ್ರೆ ಹಿಂದೂಗಳಿಗೆ ಸಂಭ್ರಮಿಸೋದಕ್ಕೆ ಅವಕಾಶನೇ ಇಲ್ವಾ ಇಲ್ಲಿ? ಅದು ಈ ಹಿಂದೂ ರಾಷ್ಟ್ರದಲ್ಲಿ ಹುಟ್ಟಿ ಒಳ್ಳೆ ಕಥೆ ಆಯ್ತಲ್ಲ. ಇದನ್ನು ಪ್ರಶ್ನೆ ಮಾಡಲೇಬೇಕಲ್ವಾ? ರಾಜಕೀಯಗಳಾಗೋದು ಹೀಗೆ ಅಲ್ವಾ? ಮುಸ್ಲಿಮರ ಯಾವುದಾದ್ರೂ ಕಾರ್ಯಕ್ರಮಗಳು ಹೋದಾಗ ದೇವಸ್ಥಾನದ ಮುಂದೆ ಹೋಗಬೇಡಿ ಅಂತ ಯಾವನಾದ್ರೂ ಹೇಳಿದಾನ? ಹೇಳಿದ್ರು ಅದೇ ಥರ ನಾನು ಟೀಕೆ ಮಾಡ್ತಾ ಇದ್ದೆ, ಏ ನಿನಗೇನಪ್ಪ ಕೆಲಸ ಅಂತ, ನಮ್ಮ ಮುಂದೆ ಬರಬಾರ್ದು. ಮತ್ತೊಬ್ಬರು ಕರೆ ಮಾಡಿದ್ದಾರೆ, ಮತ್ತೊಬ್ಬರು ಲೈನಲ್ಲಿದ್ದಾರೆ. ವಸಂತ್, ಏನಾಯಿತು ವಸಂತ್ ಇವತ್ತು?
ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ಇದು nagamangala ದಲ್ಲಿ ಎರಡು ಪ್ರಮುಖ ಮುಖ್ಯ ರಸ್ತೆ ಇದೆ ಮುಸ್ಲಿಂ ಅವರು ಇರುವಂಥದ್ದು.
ಹಾಂ, ಇರಲಿ,
ಮೊದಲನೇದು ಮೈಸೂರು ರಸ್ತೆ, ಎರಡನೇದು mandya ರಸ್ತೆ.
ಓಕೆ.
ಎಲ್ಲ ಪ್ರತಿ ವರ್ಷ ಗಣಪತಿ ಉತ್ಸವಗಳು ಅಲ್ಲಿ ಮೈಸೂರು ರಸ್ತೆಯಲ್ಲಿ ಹೋಗಿ ಯೂ ಟರ್ನ್ ಬರುತ್ತೆ.
ಹ್ಞೂ
ಅಲ್ಲಿ ಹೋದಾಗ ಇವ್ರು ಏನು ಮಾಡಿದ್ದಾರೆ, ಮುಸಲ್ಮಾನರು ಈ ರಸ್ತೆಗೆ ಬರಬೇಡಿ ನೀವು ಅಂತ ತಡೆದಿದ್ದಾರೆ.
ಹ್ಞೂ ಓಕೆ, ಯಾಕಂತೆ ಪಾಕಿಸ್ತಾನಕ್ಕೆ ಮಾರಿದೀವ ಅದನ್ನು.
ಇದು ಗೊತ್ತಿಲ್ಲ, ಅದನ್ನೇ ಕೇಳಿದ್ರು ಎಲ್ಲ ಹುಡುಗರು, ಜೈ ಶ್ರೀರಾಮ್, ನಾವ್ಯಾಕೆ ಹೋಗ್ಬಾರ್ದಲ್ಲಿ ಅಂತ ಹೇಳ್ಬಿಟ್ಟು ಒಂದು ಗಣಪತಿ ಹುಡುಗರು ಮಾಡಿದ್ರು.
ಹ್ಞೂ
ಮತ್ತು ಆ ಥರ ಮಾಡಿದಾಗ ಫುಲ್ಲು ಲಾಠಿ ಚಾರ್ಜ್ ಮಾಡಿ ನಮ್ಮವ್ರಿಗೆ ಪೊಲೀಸ್ನವರು ಸಹಿತ ಹೊಡೆದ್ರು.
ಹ್ಞೂ
ಮತ್ತು ಅದನ್ನು ಮುಸಲ್ಮಾನರು ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅಂತ ಏಕಾಏಕಿ ನುಗ್ಗಿದ್ರು ಒಂದು 200 ಸಂಖ್ಯೆ.
ಹ್ಞೂ
ಅವ್ರ ಕೈಯಲ್ಲಿ ಲಾಂಗುಗಳು ಮಚ್ಚುಗಳು ಎಲ್ಲ ಇತ್ತು.
ಹ್ಞೂ
ಆಗ ಹುಡುಗರುಗಳು ಎಲ್ಲ ಗಣಪತಿಯವರು ಸೇರಿಕೊಂಡ್ರು ಒಟ್ಟಿಗೆ.
ಹ್ಞೂ
ಇವತ್ತು ಬಿಡ್ತಾ ಇದ್ದಿದ್ದು ಒಂದು ಗಣಪತಿ ಮಾತ್ರ ಬದ್ರಿಕೊಪ್ಪಲಿಂದ.
ಹ್ಞೂ ಹ್ಞೂ
ಆ ಗಣಪತಿ ನಂತರ ಎಲ್ಲ ಗಣಪತಿಯಿಂದನೂ ಗೊತ್ತಾದ ತಕ್ಷಣ ಎಲ್ಲ ಹರಡ್ಬಿಡ್ತು, nagamangala ಪೂರ್ಣ ಬಂದರು ಎಲ್ಲ. ಈಗ ಹಾಂ ಸರ್,
ನೋಡಿ ವಸಂತ್ ಅವರೇ, ಒಂದು ಮಸೀದಿ ಮುಂದೇನೋ, ಚರ್ಚ್ ಮುಂದೇನೋ, ದೇವಸ್ಥಾನದ ಮುಂದೇನೋ ಯಾವುದೇ ಮೆರವಣಿಗೆ ಹೋದರೂ ಕೂಡ ಎಷ್ಟೊತ್ತು ಹೋಗ್ಬೋದ್ರಿ?
ಹೌದು, 2 ನಿಮಿಷ 10 ನಿಮಿಷ ಅಷ್ಟೇ.
ಹೋದ್ರೆ ಆಯ್ತು, ಅರ್ಧ ಗಂಟೆನಪ್ಪ. ಏನು ಸೌದೋಯ್ತು ಈಗ?
ಹೌದು ಸರ್, ಹೌದು, ಅದನ್ನೇ ಕೇಳೋದು. ಈಗ ಅವ್ರ ಮೆರವಣಿಗೆಗಳೆಲ್ಲ ನಮ್ಮ ಭಾಗಕ್ಕೆ ಬಂದೇ ಬರುತ್ತೆ ಸರ್.
ಅಲ್ವಾ? ಎಷ್ಟೋ ಸಲ ಈವನ್ ಎಲ್ಲರೂ ಕೂಡ, ನಾನು ಇದಂತ ಹೇಳಲಾರೆ, ಆಜಾನ್ ಕೂಗುವಾಗ ಎಷ್ಟು ಕಾರ್ಯಕ್ರಮಗಳನ್ನು ನಿಲ್ಲಿಸಿಲ್ಲ.
ಹೌದು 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 ಸರ್, ಹೌದು ಹೌದು
ಈವನ್ ಪ್ರಧಾನಮಂತ್ರಿ ಕೂಡ ನಿಲ್ಲಿಸಿದ್ದಾರೆ ನರೇಂದ್ರ ಮೋದಿ ಅವರು. ನಾನು ಬೇಕಿದ್ರೆ ವಿಜುವಲ್ ಕೊಡಬಲ್ಲೆ ಅದರದ್ದು.
ಹೌದು ಹೌದು ಸರ್. ಮೊನ್ನೆ ಮೊನ್ನೆ ಸಿದ್ದರಾಮಯ್ಯ ಅವರು ನಿಲ್ಸಿದ್ರಲ್ಲ ಸರ್, ಸಿದ್ದರಾಮಯ್ಯ ಅವರು ಮೊನ್ನೆ ಮೊನ್ನೆ ನಿಲ್ಸಿದ್ರು ಆಜಾನ್ ಕೂಗುವಾಗ.
ಯಾರು? ಸಿದ್ದರಾಮಯ್ಯನವರು ನಿಲ್ಲಿಸಿದ್ದಾರೆ. ಅಂದರೆ ಅದು ಮತ್ತೊಂದು ಧರ್ಮಕ್ಕೆ ಕೊಡುವಂಥ ಗೌರವ, ಮತ್ತೊಂದು ಮತಕ್ಕೆ ಕೊಡುವಂಥ ಗೌರವ.
ಗೌರವ ಗೌರವ ಅದು.
ನೀವು ಬರಲೇಬಾರ್ದು. ಯಾರು ನೀವು ಕೇಳಕ್ಕೆ ರೀ? ಯಾರು ಇವರೆಲ್ಲ ಆ ಥರ ಹೇಳಕ್ಕೆ?
ಪಾಪ ಇಬ್ಬರು 8 ಜನ ಹಿಂದೂ ಕಾರ್ಯಕ ಹುಡುಗರುಗಳಿಗೆ, ಗಣಪತಿ ಸಂಘದ ಹುಡುಗರುಗಳಿಗೆ ಏಟು ಬಿದ್ದಿದೆ.
ಅಲ್ಲ ಸರ್, ಈಗ ಒಂದು ಭಾರತ ದೇಶದಲ್ಲಿ ಪ್ರಮುಖ ಧರ್ಮ, ಮೂಲ ಧರ್ಮ ಹಿಂದೂ ಧರ್ಮದಲ್ಲಿ ಆಚರಣೆಗೆ ಯಾರಾದರೂ ಅಡೆತಡೆ ತರ್ತಾರಂತಂದ್ರೆ ಅದು ಏನರ್ಥ ಅದಕ್ಕೆ?
ಹೌದು ಸರ್, ಹೌದು ಹೌದು, ಅದಕ್ಕೆ ಅರ್ಥನೇ ಇಲ್ಲ ಸರ್.
ಉಳಿದದ್ದು ರಾಜಕೀಯ ಬಿಟ್ಟಾಕಿ. ಅರೆ ಧರ್ಮ ಆಚರಿಸೋಕೆ ಬಿಟ್ರಪ್ಪ, ನಮ್ಮದೇಪ್ಪ ಈ ರಾಷ್ಟ್ರ. ಉಳಿದವರೆಲ್ಲ ಆ ಕಡೆಯಿಂದ ಬಂದವರು, ಎಲ್ಲರೂ ಆ ಕಡೆಯಿಂದ ಬಂದವರು.
ಹಾಂ ಸರ್, ನಾವೆಲ್ಲ ಹೌದು ಸರ್, ಹೌದು, ನಾವೆಲ್ಲ
ಇಲ್ಲಿ ಮೂಲ ಧರ್ಮದಲ್ಲಿ ನಾವು ಕಚ್ಚಾಡ್ಕೋತೀವಿ, ಒಡೆದಾಡ್ಕೋತೀವಿ, ಅದು ನಮ್ಮ ಸಮಸ್ಯೆ.
ಹಾಂ ಸರ್,
ಪಾಂಡವರು ಕೌರವರು ಕಚ್ಚಾಡ್ಕೋತಿದ್ರು, ಆದರೆ ಮೂರನೇ ವ್ಯಕ್ತಿ ಎಂಟ್ರಿ ಕೊಟ್ಟಾಗ ಅವ್ರ ಜೊತೆಯಾಗಿ ನಿಂತು ಹೋರಾಟ ಮಾಡ್ತಾ ಇದ್ರು.
ಹೌದು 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 ಸರ್, ಹೌದು ಸರ್, ಹೌದು ಸರ್,
ನಮಗೆ ಬುದ್ಧಿ ಕಲಿಸೋರು ನಮ್ಗೆ ಗೊತ್ತಿದೆ, ನಮ್ಮ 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 ಲೂಪ್ ಹೋಲ್ಸ್ ಏನಿದೆ ಅದನ್ನು ಸರಿ ಮಾಡ್ಕೋತೀವಿ. ಆದರೆ ಭಾರತ ನಮ್ಮ ಹಿರಿಯರುಗಳೊಂದು ಜಾತ್ಯತೀತ ರಾಷ್ಟ್ರ ಅಂತ ಮಾಡಿದ ಕಾರಣಕ್ಕಾಗಿ ಎಲ್ಲರಿಗೂ ಸಮಬಾಳು ಸಮಪಾಲು ಕೊಡಿ.
ಹೌದು ಹೌದು ಸರ್, ಹೌದು
ಹಿಂದೂಗಳಿಗೂ ಹಿಂದೂಗಳು ಬೇಡುವಂಥ ಪರಿಸ್ಥಿತಿ ಬಂತಲ್ಲ, ನಮ್ಗೆ ಕೊಡ್ರಪ್ಪ ದೇವಸ್ಥಾನ ಏನೋ ಮೆರವಣಿಗೆ ಮಾಡೋದಕ್ಕೆ ಅಂತ. ಏನು ಅರ್ಥ ಇದ್ರದ್ದು? ಆ ಹೇಳ್ದವನಿಗೆ 4 ಬಾರಿಸಬೇಕಾಗಿತ್ತು.
ಹೌದು ಸರ್, ಹೌದು
ಹೆಂಗಪ್ಪ ಹೇಳಿದೆ, ಯಾವ ದೇಶದಲ್ಲಿದ್ಯಾ ಅಂತ.
ಹೌದು ಸರ್. ಈಗ ಇನ್ನು ಸರ್ಕಾರನೂ ಅವ್ರ ಬೆನ್ನೆಲುಬಾಗೆ ನಿಂತಿದೆ ಸರ್. ನಮ್ಮ ಹಿಂದೂ ಧರ್ಮದಲ್ಲಾಗಲಿ, ನಮ್ಮ ದೇಶದಲ್ಲಿ, ಈಗ ಬಾಂಗ್ಲಾದೇಶದಲ್ಲಿ ಆಗಿದ್ದನ್ನ ನೆನೆಸ್ಕೊಂಡ್ರೆ ಹೋದ ತಿಂಗಳಲ್ಲಿ ನಾವು ಅಲ್ಲೇ ಬದುಕ್ತಾ ಇದೀವೇನೋ ಅನ್ನಿಸ್ತಾ ಇದೆ ಇದನ್ನ ನೋಡ್ತಾ ಇದ್ರೆ.
ಅದನ್ನೇ ಹೇಳಿದ್ರಲ್ಲ ಇಬ್ಬರು ರಾಜಕೀಯ ನಾಯಕರು, ಆ ಥರ ಮಾಡ್ತೀವಿ ಅನ್ನೋ ಕಾರಣಕ್ಕಾಗಿ. ನಾನು ಅದರರ್ಥ ಒಂದು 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 ಧರ್ಮ ಒಂದು ಜಾತಿಯನ್ನು ಎತ್ತಿ ಕಟ್ಟಬೇಕು ಅಂತ ಹೇಳ್ತಾ ಇಲ್ಲ.
ಅವರು ನೋಡಿ, ಹೌದು ಸರ್,
ಹಿಂದೂಗಳಾದರೆ ಹಿಂದೂಗಳಿಗಿರುವಂಥ ಎಲ್ಲ ಅವಕಾಶ, ಗಣಪತಿ ಹಬ್ಬ ಇರ್ಬೋದು,
ಹಾಂ ಸರ್, ಹೌದು ಸರ್,
ಶಾರದಾ ಪೂಜನೆ ಇರ್ಬೋದು, ಎಲ್ಲವೂ ಕೂಡ ಅವಕಾಶ ಸಿಗಬೇಕು, ಹಾಗೇನೆ ಅವ್ರಿಗೂ ಸಿಗಬೇಕು.
ಹಾಂ ಹಾಂ, ಹೌದು ಸರ್.
ಅವರ ವಿಚಾರ ಬಂದಾಗ ಯಾರಾದರೂ ಕಿರಿಕಿರಿ ಮಾಡಿದ್ರೆ ಖಂಡಿತವಾಗ್ಲೂ ಪ್ರಶ್ನೆ ಮಾಡ್ತಾ ಇದ್ವಿ. ಅವತ್ತು ಶಿವಮೊಗ್ಗದಲ್ಲಿ ಹಾಕಿದ್ರು, ನಾವು ಪ್ರಶ್ನೆ ಮಾಡಿದ್ದು ಒಂದೇ, ಔರಂಗಜೇಬದ್ ಯಾಕೆ ಹಾಕಿದ್ರಿ ಅಂತ, ಯಾರವನು ಅಂತ.
ಸರ್ ಮತ್ತೆ ಹಾಂ, ಹೌದು ಸರ್. ಸರ್ ಸರ್ ಒಂದಂತೂ ಸತ್ಯ, ಅವರು ಇಷ್ಟು ವರ್ಷ ನಮ್ಮ nagamangala ದಲ್ಲಿ ಯಾವುದೇ ಮೆರವಣಿಗೆ ಮಾಡಿದ್ರು ನಮ್ಮಿಂದ ಹಿಂದೂಗಳಿಂದ ಯಾವುದೇ ಒಂದು ತಪ್ಪಾಗಿಲ್ಲ ಸರ್. ಇವತ್ತು ಆಗೋದಿಲ್ಲ ಸರ್, ಆಗೋದಿಲ್ಲ ಸರ್, ಮಾಡೋದು ಇಲ್ಲ ನಮ್ಮ ಕಡೆಯಿಂದ.
ಮಾಡ್ಲೂಬಾರ್ದು ಸರ್, ಮಾಡ್ಲೂಬಾರ್ದು.
ಎಲ್ಲ ಸಹಿಷ್ಣುತೆ ಅಂತ ನಾವು ಸಹಿಸ್ಕೋತೀವಿ. ಆದರೆ ಅವ್ರು ನೋಡಿ ಇವತ್ತು ನಮ್ಮ ಗಣಪತಿನೇ ಬಿಡ್ತಾ ಇಲ್ಲ ರಸ್ತೆಗೆ ಹೋಗೋದಕ್ಕೆ.
ನೋಡೋಣ ಅದು ಏನಾಗುತ್ತೆ, ನೋಡೇ ಬಿಡೋಣ. nagamangala ಪಟ್ಟಣದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದೆ. Republic Kannada ಕ್ಕೆ ಕಲ್ಲು ಎಸೆಯುತ್ತಿರುವ ವಿಡಿಯೋ ಲಭ್ಯವಾಗಿದೆ. Republic Kannada ದಲ್ಲಿ ಕಲ್ಲು ಎಸೆಯ ದೃಶ್ಯ ಲಭ್ಯವಾಗಿದೆ. Republic Kannada ದಲ್ಲಿ ಕಲ್ಲು ತೂರಾಟ ಮಾಡ್ತಾ ಇರುವಂಥ ದೃಶ್ಯ ಸರಿಯಾಗಿದೆ.
ಕಲ್ಲು ತೂರಾಟ ಮಾಡ್ತಾ ಇರುವಂಥ ದೃಶ್ಯ. ಕಿಡಿಗೇಡಿ, ಆ್ಯಂಟಿ ಸೋಷಲ್ ಎಲಿಮೆಂಟ್ಸ್ ಸೀದಾ ಕರ್ಕೊಂಡೋಗಿ ಏರೋಪ್ಲೇನ್ ಹತ್ತಿಸ್ಬೇಕು. ಅರೆ ಒಳ್ಳೆ ಕಥೆ ಆಯ್ತಲ್ಲ ಇದು. ಭಾರತ ದೇಶದಲ್ಲಿ ಗಣೇಶೋತ್ಸವ ಬಂದಿದ್ದೇ ಗಣೇಶನನ್ನ ಗರ್ಭಗುಡಿಯೊಳಗೆ ಪೂಜಿಸಲ್ಪಡ್ತಾ ಇದ್ದಂಥ ಗಣೇಶನನ್ನ ಮನೆ ಮನೆಯಿಂದ ಹೊರಗೆ ತಂದು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಳ್ಳುವಂತೆ ಮಾಡಿದ್ದು ಬಾಲಗಂಗಾಧರ ತಿಲಕ್. ಹಾಗಾಗಿ ಗಣೇಶ ನಮಗೆ ದೇವರು ಮಾತ್ರವಲ್ಲ, ಆತ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ ಕೂಡ, ಅದರ ನಾಯಕ ಕೂಡ. ಈಗಲೂ ಗಣೇಶೋತ್ಸವ ಯಾರು ಹೇಳಿದ್ದು ಗಣೇಶೋತ್ಸವ ಹಿಂದೂಗಳ ಹಬ್ಬ ಅಂತೇಳಿ? ನೀವು ನೋಡಿದಿರಾ? ಸಾರ್ವಜನಿಕ ಗಣೇಶೋತ್ಸವ ಅಂತಿರೋದು. ಏನು ಸಾರ್ವಜನಿಕ ಗಣೇಶೋತ್ಸವ ಅಂದರೆ? ನಾವು ನಾವು ಹಾಳು ಮಾಡ್ಕೊಂಡಿವಿ ಬಿಡಿ. ಮುಂಬೈ, ಮಹಾರಾಷ್ಟ್ರ, ಮುಂಬೈನಲ್ಲಿ ಎಲ್ಲ ಜಾತಿ ಮತ ಎಲ್ಲ ಸೇರಿ ಗಣೇಶೋತ್ಸವ ಆಚರಿಸ್ತಾ ಇದ್ರು. ಅದಕ್ಕೆ ಸಾರ್ವಜನಿಕ ಗಣೇಶೋತ್ಸವ ಅಂತ ತುಂಬ ಜನರಿಗೆ ಗೊತ್ತಿಲ್ಲ. ಸಾರ್ವಜನಿಕ ಅಂತಂದರೆ ಎಲ್ಲರೂ ಬರ್ಬೋದು. ಯಾಕಂದರೆ ಸಭೆ ಸೇರಬಾರ್ದು, ಪ್ರಚಾರ ಮಾಡಬಾರ್ದು, ಸ್ವಾತಂತ್ರ್ಯ ಸಂಗ್ರಾಮ ಮಾಡ್ತಾರೆ ಅಂತ ಹೇಳುವಾಗ ಬಾಲಗಂಗಾಧರ ತಿಲಕ್ ಅವರಿಗೆ ಒಂದು ಐಡಿಯಾ ಬರುತ್ತೆ. ಯಾಕಂದರೆ ಬ್ರಿಟಿಷರು ತಮ್ಮ ತಮ್ಮ ಧರ್ಮ ಆಚರಣೆ ಮಾಡೋದಕ್ಕೆ ಏನು ಕಿರಿಕಿರಿ ಮಾಡ್ತಾ ಇರಲಿಲ್ಲ. ಅಲ್ಲಿ ತನಕ ಗಣಪತಿಯನ್ನು ಹೊರಗೆ ಈ ಥರ ಸಾರ್ವಜನಿಕವಾಗಿ ಮಾಡ್ತಾ ಇರಲಿಲ್ಲ 1906 ಮೊದಲು. ಆಗ ಏನು ಮಾಡ್ತಾರೆ, ಬಾಲಗಂಗಾಧರ ತಿಲಕ್ ಹೊರಗೆ ತರ್ತಾರೆ, ಅದನ್ನು ಹೊರಗಡೆ ಮಾಡೋಣ ಅಂತ, ಎಲ್ಲ ಸೇರ್ಕೊಂಡು ಮಾಡೋಣ ಅಂತೇಳಿ. ಅದು ಸ್ವಾತಂತ್ರ್ಯೋತ್ಸವಕ್ಕೆ, ಸ್ವಾತಂತ್ರ್ಯ ಸಂಗ್ರಾಮದ ಒಂದು ದೊಡ್ಡ ಕೊಡುಗೆ ಅಲ್ಲ. ಇವತ್ತು ಮಸೀದಿ ಮುಂದೆ ಹೋಗೋದಿಲ್ಲ, ಹೋಗಬಾರ್ದು. ಯಾರು ನೀವು ಹೇಳಕ್ಕೆ ಅದನ್ನು ಈ ದೇಶದಲ್ಲಿ?